ಆತ್ಮೀಯ ವೀಕ್ಷಕರೇ, Sandalwood ಗೆ ಮರಳಿದಂತಹ Anchor Anushree. Anchor Anushree ಅಂತಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಹಾಗಾದ್ರೆ ಈಕೆ ಯಾವ ಚಿತ್ರದಲ್ಲಿ ಅಭಿನಯವನ್ನ ಮಾಡ್ತಾ ಇದ್ದಾರೆ? ಬ್ಯಾಕ್ ಟು ಬ್ಯಾಕ್ ಕಾರ್ಯಕ್ರಮಗಳ ನಿರೂಪಣೆಯಲ್ಲೇ ಬ್ಯುಸಿಯಾಗಿರುವ ಅನುಶ್ರೀ ಇದೀಗ Sandalwood ಗೆ ಮರಳ್ತಾ ಇದ್ದಾರೆ. ಹಾಗೆ ಹೊಚ್ಚ ಹೊಸ ಸಿನಿಮಾದಲ್ಲಿ ನಟಿಸೋದಕ್ಕೆ ಅನುಶ್ರೀ ಈಗಾಗಲೇ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಾಗಿದೆ. ಇನ್ನು Zee kannada ವಾಹಿನಿಯ ಜನಪ್ರಿಯ ಕಾರ್ಯಕ್ರಮಗಳಾದ ಸರಿಗಮಪ ಮತ್ತು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ನಿರೂಪಣೆ ಮಾಡೋರು ಅನುಶ್ರೀ. ಬ್ಯಾಕ್ ಟು ಬ್ಯಾಕ್ ಕಾರ್ಯಕ್ರಮಗಳ ನಿರೂಪಣೆಯಲ್ಲೇ ಬಿಸಿಯಾಗಿರುವ ಅನುಶ್ರೀ ಇದೀಗ Sandalwood ಗೆ ಮರಳ್ತಾ ಇದ್ದಾರೆ. ಹೊಚ್ಚ ಹೊಸ ಸಿನಿಮಾದಲ್ಲಿ ನಟನೆ ಮಾಡೋದಕ್ಕೆ ಅನುಶ್ರೀ ಗ್ರೀನ್ ಸಿಗ್ನಲ್ ಅನ್ನ ಈಗಾಗಲೇ ಕೊಟ್ಟಾಗಿದೆ. ಇನ್ನು ಅನುಶ್ರೀ ನಟಿಸೋದಕ್ಕೆ ಒಪ್ಪಿಕೊಂಡಿರುವ ಸಿನಿಮಾ ಯಾವುದು ಅನ್ನೋದನ್ನ ನೋಡೋದಾದ್ರೆ ವೀಕ್ಷಕರೇ, ವರ್ಷಗಳ ಬಳಿಕ ಅನುಶ್ರೀ Sandalwood ಗೆ ಕಮ್ಬ್ಯಾಕ್ ಮಾಡ್ತಾ ಇದ್ದಾರೆ. ಪ್ರಭಾಕರನ್ ಅನ್ನುವಂಥವರು ಚೊಚ್ಚಲ ಬಾರಿಗೆ ಡೈರೆಕ್ಟರ್ ಕ್ಯಾಪ್ ತೊಡ್ತಾ ಇರುವಂತಹ ಸಿನಿಮಾದಲ್ಲಿ ನಟಿಸಲು ಅನುಶ್ರೀ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಈ ಹಿಂದೆ ತೆರೆ ಕಂಡಿದ್ದಂತಹ ಮಮ್ಮಿ ಸೇವ್ ಮೀ ಹಾಗೂ ದೇವಕಿ ಚಿತ್ರಗಳಿಗೆ ಆಕ್ಷನ್ ಕಟ್ ಹೇಳಿದ್ದ ಲೋಹಿತ್ ಬಳಿ ಪ್ರಭಾಕರನ್ ಅಸೋಸಿಯೇಟ್ ಆಗಿದ್ರು. ಇದೀಗ ಹೊಸ ಚಿತ್ರದ ಮೂಲಕ ಪ್ರಭಾಕರನ್ ಸ್ವತಂತ್ರ ನಿರ್ದೇಶಕರಾಗ್ತಾ ಇದ್ದಾರೆ. ಡೈರೆಕ್ಟರ್ ಪ್ರಭಾಕರನ್ ಹಾಗೂ ಅನುಶ್ರೀ ಕಾಂಬಿನೇಷನ್ ಅಲ್ಲಿ ಮೂಡಿಬರಲಿರುವ ಚಿತ್ರಕ್ಕೆ ಇನ್ನೂ ಶೀರ್ಷಿಕೆ ಕೂಡ ಫೈನಲ್ ಆಗಿಲ್ಲ. ಹಾಗಾದ್ರೆ ಇದು ಯಾವ ಸಿನಿಮಾ? ಇದೊಂದು ಹಾರರ್ ಸಿನಿಮಾ ಆಗಿದೆ. ಇದು ಅನುಶ್ರೀಗೆ ವಿಶಿಷ್ಟ ಮತ್ತು ಸವಾಲಿನ ಪ್ರಾಜೆಕ್ಟ್ ಆಗಿದೆ. ಈ ಪ್ರಾಜೆಕ್ಟ್ ಬಗ್ಗೆ ಅವರು ತುಂಬಾ ಎಕ್ಸೈಟ್ ಆಗಿದ್ದಾರೆ. ಹಾರರ್, ಡ್ರಾಮಾ ಮತ್ತು ಥ್ರಿಲ್ಲಿಂಗ್ ಅಂಶಗಳು ಈ ಚಿತ್ರದಲ್ಲಿ ಇರಲಿವೆ. ಭಾರತೀಯ ಚಿತ್ರರಂಗದಲ್ಲೇ ಇದೊಂದು ಹೊಸ ರೀತಿಯ ಪ್ರಯತ್ನ ಅಂತ ಚಿತ್ರತಂಡವು ಕೂಡ ಈಗಾಗಲೇ ತಿಳಿಸಿದೆ. ಇನ್ನು ಶೂಟಿಂಗ್ ಯಾವಾಗಪ್ಪ ಅಂತಂದ್ರೆ ಶೀಘ್ರದಲ್ಲೇ ಶೂಟಿಂಗ್ ಆರಂಭ ಆಗುತ್ತೆ. ಕೆಲ ದಿನಗಳ ಹಿಂದೆ ಅಷ್ಟೇ ಸಿನಿಮಾದ ಸ್ಕ್ರಿಪ್ಟ್ ಪೂಜೆ ಕೂಡ ನಡೆದಿತ್ತು. ಶೀಘ್ರದಲ್ಲೇ ಸಿನಿಮಾದ ಶೂಟಿಂಗ್ ಕೂಡ ಆರಂಭವಾಗಲಿದೆ. ಜನವರಿ ಅಂತ್ಯದಲ್ಲಿ ಸಿನಿಮಾದ ಶೀರ್ಷಿಕೆ ಅನಾವರಣವಾಗುವ ಸಾಧ್ಯತೆ ಕೂಡ ಇದೆ. ಇನ್ನು ಅನುಶ್ರೀ ಅಭಿನಯದ ಚಿತ್ರಗಳನ್ನ ನೋಡೋದಾದ್ರೆ, ಮಂಗಳೂರು ಮೂಲದ ಅನುಶ್ರೀ ಮೊದಲು ಕಿರುತೆರೆಯಲ್ಲಿ Anchor ಆಗಿ ಗುರುತಿಸಿಕೊಂಡವರು. ಡಿಮ್ಯಾಂಡ್ ಅಪೋ ಡಿಮ್ಯಾಂಡು, ಚಿನ್ನದ ಬೇಟೆ ಮುಂತಾದ ಕಾರ್ಯಕ್ರಮಗಳ ನಿರೂಪಣೆಯಲ್ಲಿ ಅನುಶ್ರೀ ಮಾಡಿದ್ರು. Anchor ಆಗಿ ಖ್ಯಾತಿ ಪಡೆದ ಅನುಶ್ರೀ ಚಿತ್ರರಂಗಕ್ಕೂ ಕಾಲಿಟ್ಟಿದ್ರು. 2011ರಲ್ಲಿ ತೆರೆಕಂಡ ಭೂಮಿ ತಾಯಿ, 2012ರಲ್ಲಿ ತೆರೆಕಂಡ ಬೆಳ್ಳಿ ಕಿರಣ, 2015ರಲ್ಲಿ ಬಿಡುಗಡೆಯಾದ ಬೆಂಕಿಪಟ್ನ, ರಿಂಗ್ ಮಾಸ್ಟರ್, ಉತ್ತಮ ವಿಲನ್, ಮಾದ ಮತ್ತು ಮಾನಸಿ, ಉಪ್ಪು ಹುಳಿ ಖಾರ ಸಿನಿಮಾಗಳಲ್ಲಿ ಅನುಶ್ರೀ ಅಭಿನಯಿಸಿದ್ದಾರೆ. ಇನ್ನು 2017ರಲ್ಲಿ ತೆರೆಕಂಡ ಉಪ್ಪು ಹುಳಿ ಖಾರ ಸಿನಿಮಾದ ಬಳಿಕ ಅನುಶ್ರೀ ಕಿರುತೆರೆಯಲ್ಲೇ ಬಿಸಿಯಾಗಿದ್ರು. ಇದೀಗ ಹೊಸ ಸಿನಿಮಾದ ಮೂಲಕ ಅನುಶ್ರೀ Sandalwood ಗೆ ಕಮ್ಬ್ಯಾಕ್ ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಕೂಡ ಅನುಶ್ರೀ ಅಭಿಮಾನಿಗಳು ಆಗಿತ್ತು ಅಂತಂದ್ರೆ ಅನುಶ್ರೀಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Thank you, thank you very much.